ಇಲ್ಲಿಗೆ ಅಂತ್ಯವಾಯಿತು israel ಮತ್ತು iran war. ಕದನ ವಿರಾಮ ಘೋಷಿಸಿದ ಡೊನಾಲ್ಡ್ ಟ್ರಂಪ್. ಸಾಮಾಜಿಕ ಜಾಲತಾಣದಲ್ಲಿ ಟ್ರಂಪ್ ಅವರು ಇದೀಗ ಪೋಸ್ಟ್ ಮಾಡಿದ್ದಾರೆ. israel iran ಕದನ ವಿರಾಮ ಆರಂಭಿಸ್ತಾರಾ ಹಾಗಾದ್ರೆ? ಹನ್ನೆರಡು ದಿನದ ಯುದ್ಧ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಮುಗಿಯುತ್ತಾ, ಮುಗಿದು ಹೋಯ್ತಾ ಹಾಗಾದ್ರೆ? ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದೀಗ ಪೋಸ್ಟ್ ಮಾಡಿದ್ದಾರೆ. ಹನ್ನೆರಡು ದಿನದ ಯುದ್ಧ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಮುಗಿಯುತ್ತೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ. ಹನ್ನೆರಡು ದಿನಗಳ ಯುದ್ಧಕ್ಕೆ ಸಂಪೂರ್ಣ ಕದನ ವಿರಾಮ ಘೋಷಿಸಿದ್ರ ಹಾಗಾದ್ರೆ ಡೊನಾಲ್ಡ್ ಟ್ರಂಪ್? ಇರಾನ್ ಹಾಗೂ israel ನ ಸಂಪೂರ್ಣ ಕದನಕ್ಕೆ ವಿರಾಮಕ್ಕೆ ಒಪ್ಪಿಗೆ ನೀಡಿವ್ಯಾ ಅನ್ನುವಂತಹ ಒಂದು ಪ್ರಶ್ನೆಯಲ್ಲಿ ಇರುವಂತದ್ದು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಧಿಕೃತವಾಗಿ ಯುದ್ಧ ಕೊನೆಗೊಳ್ಳುತ್ತದೆ. ವರ್ಷಗಳವರೆಗೆ ಕೂಡ ಮುಂದುವರಿದು ಇದೀಗ ಸಾಕಷ್ಟು ಭಾಗದಲ್ಲಿ ಯುದ್ಧ ಕೊನೆಯಾಗಿದೆ ಅನ್ನುವಂತಹ ಒಂದು ಟ್ವೀಟ್ ಅನ್ನ ಡೊನಾಲ್ಡ್ ಟ್ರಂಪ್ ಅವರು ಮಾಡಿದ್ದಾರೆ.
ಆದರೆ ಇದು ಅಧಿಕೃತವಾಗಿ ಇನ್ನೂ ಹೊರಬಿದ್ದಿಲ್ಲ, ಇರಾನ್ ಅವರು ಇದನ್ನ ಒಪ್ಕೊಂಡಿಲ್ಲ. ತಗೊಳ್ಳಿ.
ಆದ್ರೆ ಇನ್ನೂ ಕೂಡ ಅಧಿಕೃತ ಇಲ್ವಾ ಅನ್ನುವಂಥ ವಿಚಾರಗಳು ಗೊತ್ತಾಗಬೇಕಿದೆ. ಯಾಕಂದ್ರೆ ಇರಾನ್ ಕೂಡ ಈ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ನೀಡಿಲ್ಲ. ಆದ್ರೆ ಎಲ್ಲ ಕೂಡ ಏನು ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡಿದ್ದಾರೆ, ಇಲ್ಲೇ ವಿರಾಮ ಇದು, ಹನ್ನೆರಡು ದಿನಗಳ ಯುದ್ಧ ಏನಿತ್ತು ಇಲ್ಲೇ ಕೊನೆಗೊಳ್ಳಿ ಅನ್ನುವಂತಹ ನಿಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಆ ಕಡೆಯಿಂದ ಇದಕ್ಕೆ ಯಾವುದೇ ರೀತಿಯಾದಂತಹ ಉತ್ತರ ಸಿಕ್ಕಿಲ್ಲ.
ಸಚಿವಾಲಯ, ಇರಾನ್ನ ಸಚಿವರೊಬ್ಬರು ಟ್ವೀಟ್ ಮಾಡಿದ್ದಾರೆ. ಏನಂತ ಅಧಿಕೃತವಾಗಿ ಯಾವುದನ್ನ ಘೋಷಣೆ ಮಾಡಿಲ್ಲ, ಕೂಡ ಅಫಿಷಿಯಲಿ ಘೋಷಣೆ ಆಗಿಲ್ಲ ಅಂತ ಇದು ಮಾಡ್ತಾರೆ. ಇಲ್ಲಿ ಒಬ್ಬ ಪ್ರಮುಖರು ಹೇಳುತ್ತೆ, ಇನ್ನು ನಾಲ್ಕನೇ ತಾರೀಕು ಅಂದ್ರೆ ನಾಲ್ಕು ನಿನ್ನೆ ನೈಟು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಆದ್ರೆ ಬೆಳಗ್ಗೆ ನಾಲ್ಕು ಗಂಟೆವರೆಗೂ ವಾರ ನಡೆದಿದೆ, ಅದು ದಾಳಿಗಳು ನಡೆದಿದೆ ಅಂತ ಇರಾನ್ನ ಸಚಿವರೊಬ್ಬರು ಹೇಳ್ತಾರೆ ಹೇಳ್ತಿದ್ದಾರೆ.
ಇನ್ನು ಈ ಬಗ್ಗೆ ಯಾವುದೇ ರೀತಿಯಾಗಿ ಇರಾನ್ನ ಕಡೆಯಿಂದಾಗ್ಲಿ ಅಥವಾ ಇರಾನ್ನ ಏನು ಅಧ್ಯಕ್ಷರಾಗಿದ್ದಾರೆ ಅವ್ರ ಕಡೆಯಿಂದಾಗ್ಲಿ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಯಾಕಂದ್ರೆ ಮೊನ್ನೆ ಅವರು ಕೂಡ ಟ್ವೀಟ್ ಮಾಡೋದ್ರ ಮುಖಾಂತರ ನೀವೇನೋ ಒಂದು ದಾಳಿ ಮಾಡಿದ್ದೀರಾ, ಆ ದಾಳಿಗೆ ನಾವು ಪ್ರತೀಕಾರವಾಗಿ ಉತ್ತರವನ್ನ ನೀಡ್ತೇವೆ ಅಂತ ಹೇಳಿದ್ರು. ಆದ್ರೆ ಈಗ ಟ್ರಂಪ್ ಹೇಳ್ತಾ ಇದ್ದಾರೆ ಎಲ್ಲ ಕದನ ವಿರಾಮ ಆಗುತ್ತೆ, ಇಲ್ಲಿಗೆ ಮುಗಿಯತ್ತೆ, ಏನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನಿತ್ತು ಅದೆಲ್ಲವೂ ಕೂಡ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುಗಿದು ಹೋಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದ್ರೆ ಈ ಪೋಸ್ಟ್ನ ಅವರು ಒಪ್ಪಬೇಕಲ್ಲ, ಯಾಕಂದ್ರೆ ಇವರೇನೋ ಮಧ್ಯ ತೋರಿಸ್ಬಿಟ್ಟು ತಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡೋ ನಿಟ್ಟಿನಲ್ಲಿ ಏನೋ ದಾಳಿ ಮಾಡ್ಬಿಟ್ಟಿದ್ದಾರೆ. ಆದ್ರೆ ಇರಾನ್ ಒಪ್ಕೋಬೇಕಲ್ಲ ಇದಕ್ಕೆ, ಗೊತ್ತಿಲ್ಲ ಇನ್ನೂ ಮುಂದುವರಿಸ್ತಾರಾ ಅಥವಾ ಏನೋ ಶಾಂತಿಗೋತವಾಗಿ ಕೂತ್ಕೊಂಡು ಮಾತಾಡ್ತಾರಾ ಅಥವಾ ವಿಶ್ವ ಒಂದು ಸಭೆಯಲ್ಲಿ ಮಾತಾಡ್ತಾರಾ, ಏನ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಏನು ಗಂಟೆಗಳಲ್ಲಿ ಸಂಪೂರ್ಣ ವಾತಾವರಣ ಬದಲಾಗಬೇಕಿದೆ. ಒಂದೆಡೆ ಈ ಯುದ್ಧವು ಇಡೀ ಮಧ್ಯಪ್ರಾಚ್ಯವನ್ನೇ ಆವರಿಸ್ಕೊಂಡಿದೆ ಅಂತಾನೆ ಹೇಳ್ಬೋದು. ರಷ್ಯಾ ಮತ್ತು ಚೀನಾ ಆಗಿರ್ಬೋದು ಇದರ ಭಾಗಿಯ ಆಗಿರುವಂಥದ್ದು. ಇನ್ನು ಮೂರನೇ ಮಹಾಯುದ್ಧ ಆರಂಭದ ಬಗ್ಗೆ ಅನೇಕರು ಜನರು ಭಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ನಡುವೆ ಯುದ್ಧವನ್ನ ಇದ್ದಕ್ಕಿದ್ದಂತೆ ನಿಲ್ಲಿಸುವುದಾಗಿ ಈಗ ಟ್ರಂಪ್ ಹೇಳ್ತಾ ಇದ್ದಾರೆ. ಆದ್ರೆ ಇರಾನ್ ಮತ್ತು israel ನಡುವಿನ ಕದನ ವಿರಾಮದ ಕುರಿತು ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಒಪ್ಪಂದ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಇವ್ರು ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನು ಒಳ ಒಳಗೆ ಏನಾದ್ರೂ ಟ್ರಂಪ್ ಮತ್ತೊಂದಿಷ್ಟು ರೀತಿಯಾಗಿ ರಾಜತಾಂತ್ರಿಕ ನೀತಿಯನ್ನು ಏನಾದ್ರೂ ಮಾಡ್ತಾ ಇದ್ದಾರಾ ಅನ್ನುವಂಥ ಅನುಮಾನಗಳು ಕೂಡ ಈಗ ಬರ್ತಾ ಇದೆ. ಯಾಕಂದ್ರೆ ಇರಾನ್ ಮತ್ತು israel ನಡುವಿನ ಯುದ್ಧ ಏನಿದೆ, ಅಲ್ಲಿನ ಸಾಕಷ್ಟು ಪರಿಸ್ಥಿತಿಗಳು ದೊಡ್ಡ ಮಟ್ಟದಲ್ಲೇ ಹೆಚ್ಚಳ ಆಗ್ತಾ ಇದೆ. ದಿನ ಬೆಳಗಾದಂತೆ ದೊಡ್ಡ ಮಟ್ಟದಲ್ಲೇ ದಾಳಿ ಆಗ್ತಾ ಇದೆ. ದಿನ ಬೆಳಗಾದಂತೆ israel ನ ಒಂದು ಯುದ್ಧ ಏನಿದೆ ಅದು ಕೂಡ ಉತ್ತುಂಗಕ್ಕೆ ಹೋಗ್ತಾ ಇದೆ. ಎರಡು ದೇಶಗಳು ಕೂಡ ಪರಸ್ಪರ ಕ್ಷಿಪಣಿಗಳ ದಾಳಿಯನ್ನ ಮಾಡ್ತಾ ಇದೆ. ಅಲ್ಲಿ ಏಕಾಏಕಿ ಹೇಗೆ ಈಗ ನಿಲ್ಲುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಯಾಕಂದ್ರೆ ಎರಡೂ ದೇಶಗಳು ಕದನ ವಿರಾಮಕ್ಕೆ ಹೇಗೆ ಒಪ್ಕೊಳ್ತಾರೆ, ಇದರ ತೆರೆ ಹಿಂದಿನ ಕತೆ ಏನು, ಯಾವ ರೀತಿಯಾಗಿ ಕೂತ್ಕೊಂಡು ಇವ್ರು ಮಾತಾಡ್ತಾರೆ, ಏನು ಒಪ್ಪಂದ ಮಾಡ್ಕೋಬಹುದು, ಯಾವ ರೀತಿಯಾಗಿ ಇವರು ಈಗಾಗಲೇ ಸಾಕಷ್ಟು ಪ್ರಮಾಣದ ಏನು ಇಂಧನ ಒಂದಿಷ್ಟು ಅವ್ರ ಕಡೆಗಿರುವಂಥದ್ದು ಒಂದಿಷ್ಟು ಎಲ್ಲ ರಾಷ್ಟ್ರಗಳು ಕೂಡ ಅವಲಂಬಿತ ಆಗಿದೆ. ಹಾಗಾಗಿ ಯಾವ ರೀತಿಯಾಗಿ ಇವರು ತಮಗೇನಾದ್ರೂ ಅನುಕೂಲ ಆಗುವ ನಿಟ್ಟಿನಲ್ಲಿ ಏನಾದ್ರೂ ಒಪ್ಪಂದ ಮಾಡ್ಕೊಳ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನೂ ಕೂಡ ಯಾವ ರೀತಿ ಯಾವುದೇ ರೀತಿಯಾಗಿ ಅಧಿಕೃತ ಘೋಷಣೆ ಆಗಿಲ್ಲ. ಬಟ್ ಆದ್ರೆ ಟ್ರಂಪ್ ಮಾತ್ರ ಈ ರೀತಿಯಾಗಿ ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಹನ್ನೆರಡು ದಿನಗಳ ಯುದ್ಧ ಏನಿದೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈಗ ಮುಗಿಯತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಪೋಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ.